ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಸಾಬೀರ್ ಜಮಾದಾರ್ ಇವರಿಂದ ವಿದ್ಯಾರ್ಥಿಗಳಿಗೆ ಬುಕ್, ಪೆನ್ ಹಾಗೂ ಅಂಕಲ್ಪಿ ವಿತರಣೆ. ಹೌದು, ಇಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಚಿಕ್ಕೋಡಿ ಮತ್ತು ಸದಲ್ಗಾ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರ 46ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಭಿಮಾನಿ ಬಳಗದಿಂದ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು, ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಇಂದು ವಿಶೇಷ ಕಾರ್ಯಕ್ರಮವನ್ನು ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಂದ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಚಾಲನೆ ನೀಡಿ, ಇಂದಿರಾನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಬುಕ್, ಪೆನ್ ಹಾಗೂ ಅಂಕಲ್ಪಿ ವಿತರಣೆ ಮಾಡಲಾಯಿತು. ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಸ್ಆರ್ ಮೋರೆಯವರು ಮಾತನಾಡಿ, ಸತತವಾಗಿ ತಮ್ಮ ವಾರ್ಡಿನ ಜನರ ಬೆನ್ನೆಲುಬಾಗಿ ನಿಂತಿರುವ ಜಮಾದಾರ್ ಕುಟುಂಬ ಮೊದಲಿನಿಂದಲೂ ಜನರ ಸೇವೆ ಮಾಡುತ್ತಾ ಬಂದಿದ್ದು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಹೊಸ ಕೊಡುಗೆ ಕೊಡುತ್ತಾ ಬಂದಿದ್ದು, ಆದರೆ ಇವತ್ತು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರ 46ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ವಿದ್ಯಾರ್ಥಿಗಳಿಗೆ ಬುಕ್, ಪೆನ್ ಹಾಗೂ ಅಂಕಲ್ಪಿ ವಿತರಣೆ ಮಾಡಿದ್ದು ಅವರಿಗೆ ಧನ್ಯವಾದಗಳನ್ನು ಹೇಳಿದರು. ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಹಿರಿಯರಾದ ಬಾಬು ಸಮದ್ ಶೆಟ್ಟಿ ಅವರು ಮಾತನಾಡಿ, ಸಾಬೀರ್ ಜಮಾದಾರ್ ಇವರು ತಮ್ಮ ವಾರ್ಡಿನ ಜನರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು, ಈಗ ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಕಾರ್ಯಕ್ರಮ ಮಾಡಿರುವುದಾಗಿ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಅನಿಲ್ ಮಾನೆ, ಕಾಂಗ್ರೆಸ್ ಕಾರ್ಯಕರ್ತರಾದ ಮುದಸ್ಸರ್ ಜಮಾದಾರ್, ಜೋಹೇಬ್ ಜಮಾದಾರ್, ಸಮಾಜ ಸೇವಕರಾದ ಚಂದ್ರಕಾಂತ್ ಹುಕ್ಕೇರಿ, ಆಪ್ತ ಸಹಾಯಕರಾದ ಆನಂದ್ ಪರೇಟ್, ಸಂಗಮೇಶ್, ಕಿಶೋರ್ ಹಾಗೂ ಉಮೇಶ್ ಸಾತ್ವಾರ್, ಮಂಜೂರ್ ಜಮಾದಾರ್, ಸುಧೀರ್ ಮಾಯಬ್ಗೋಳ್, ಸಚಿನ್ ಇರ್ಬಾಳೆ, ಅರ್ಬಾಜ್ ಪಿರ್ಜಾದೆ, ಅಮಿತ್ ಕಾಮ್ಕರ್, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಒಳ್ಳೆಯ ದಿವಸ. ನಮ್ಮ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರ 46ನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಚಿಕ್ಕೋಡಿ ಗ್ರಾಮದ ಕಬೀರ್ ಜಮಾದಾರ್ ಅವರ ಒಂದು ಸಣ್ಣ ಕಾರ್ಯಕ್ರಮ, ಸಣ್ಣದನ್ನೋಕ್ಕಿಂತ ಅಭಿಮಾನಿಗಳಿಗೆ ಇದು ಒಂದು ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಅವರು ಪ್ರತಿ ವರ್ಷ ಅವರ ಮನೆತನ, ಮೊದಲು ಅವ್ರ ತಂದೆಯವರು ಮಾಡ್ತಿದ್ರು, ಈಗ ಅವ್ರ ಮಗನ ಇವರು ಮಾಡ್ತಾ ಇದ್ದಾರೆ. ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಂತ ಜಮಾದಾರ್ ಅವರನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಬೇಕು. ಯಾಕಂದ್ರೆ ಗಣೇಶಣ್ಣ ಹುಕ್ಕೇರಿ ಅವರ ಜನ್ಮದಿನದ ಒಂದು ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಏನು ಇವರು ಒಂದು ಕೊಡುಗೆ, ಸಣ್ಣ ಇರಲಿ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇದು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ತಂದೆಯವರ ಕಾಲದಿಂದಲೂ. ಈ ರೀತಿಯಾಗಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಂಥ ಜಮಾದಾರ್ ಅವರಿಗೂ ಹಾಗೂ ನಮ್ಮ ಹಿರಿಯರಾದಂಥ ಅನಿಲಣ್ಣ ಮಾನೆಯವರಿಗೆ, ಬಾಬು ಅವರಿಗೆ, ಹಾಗೂ ಜಮಾದಾರರಂತೂ ಇದ್ದೇ ಇದ್ದಾರೆ, ಅವ್ರದ್ದೇನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಜಮಾದಾರರ ಫ್ಯಾಮಿಲಿನೇ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂಥದ್ದು. ಇವರೆಲ್ಲರಿಗೂ ನಾನು ತಮ್ಮ ಶಾಲೆ ಹುಕ್ಕೇರಿಯವರಂತೂ ಬಂದು, ಸಾರಿ, ಯಾಕಂದ್ರೆ ನೋಡಿ ಈಗ ಬಂದಿದ್ದಾರೆ ಅವರೇ. ಹುಕ್ಕೇರಿಯಂತೂ ಸಮಾಜ ಸೇವೆಯಲ್ಲಿ ಅವರ ಅಗ್ರಗಣ್ಯರಾಗಿದ್ದಾರೆ. ಅನ್ನ ದಾತ ಇದ್ದಂಗೆ ಇದ್ದಾರೆ ಅವ್ರ ಚಿಕ್ಕೋಡಿಗೆ. ಇವರೆಲ್ಲ ಒಂದು ಕಾರ್ಯಕ್ರಮ ಬಂದಿದ್ದಕ್ಕಾಗಿ ನಾನು ತಮ್ಮೆಲ್ಲರಿಗೂ, ನಮ್ಮ ಸಮಾಜದ ಹಿರಿಯ ಮುಖಂಡರಿಗೆಲ್ಲರಿಗೂ ಅಭಿನಂದಿಸಿ ಎರಡು ಮಾತನ್ನು.
ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿಯವರ 46ನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಪುರಸಭೆಯ ಜನಪ್ರಿಯ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಒಂದು ಇಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಂ ಹುಡುಗರಿಗೆ ಬುಕ್ಸ್ ಮತ್ತು ಪೆನ್ಗಳು ವಿತರಣಾ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಅಣ್ಣ ಮೇಲೆ ಅಭಿಮಾನದಿಂದ ಇದೆ, ತಮ್ಮ ವೈಯಕ್ತಿಕ ಇದರಿಂದ ಅವರು ಇಲ್ಲಿ ಈಗ ಇಂದಿರಾನಗರದಿಂದ ಎಲ್ಲ ಚಲೋ ಚಲೋ ಕಾರ್ಯಕ್ರಮಗಳೆಲ್ಲ ಮಾಡ್ಕೋತ ಬಂದಾರ. ವೈಯಕ್ತಿಕ ತಮ್ಮ ಖರ್ಚು ಮಾಡಿ ಮಾಡ್ತಾರೋ ಮತ್ತು ಅಭಿವೃದ್ಧಿ ಕಾರ್ಯಗಳಿಂದ ಮುಂಚೆ ಅವರು ಡೆವಲಪ್ಮೆಂಟ್ ವರ್ಕ್ಸು ಮಾಡಿದಾರು. ಹಂಗೆ ಅವ್ರಿಗೆ ಮುಂದಿನ ಶಕ್ತಿ ಕೊಡ್ಲಿಕ್ಕೆ ಬೇಡ್ಕೊಂಡು ಅವ್ರು ಈ ಹುಡುಗರಿಗೆ ಇದು ಮಾಡಿ ಒಂದು ಉಡುಗೊರೆ ಕೊಟ್ಟಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದ ಹೇಳಿ.
ಗಣೇಶ್ ಹುಕ್ಕೇರಿಯವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ವಿವಿಧ ಕೆಲಸ ಕಾರ್ಯಕ್ರಮಗಳು ಮಾಡಕತ್ತೀವಿ. ಅದರ ಪ್ರಕಾರ ಚಿಕ್ಕೋಡಿ ಇಂದಿರಾನಗರದೊಳಗೆ ಸಾಬೀರ್ ಜಮಾದಾರ್ ಸಾಹೇಬ್ರ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು ಶಾಲ್ಯಾಗ. ಏನು ಮಾಡಿರಪ್ಪ ಅಂದ್ರೆ, ಸರ್ಕಾರಿ ಶಾಲೆ ಬಡ ಮಕ್ಕಳಿಗೆ ನೋಟ್ಬುಕ್ ಮತ್ತು ಸಿಹಿ ಹಂಚು ಮುಖಾಂತರ ಗಣೇಶ್ ಹುಕ್ಕೇರಿ ಅವರ ಕಾರ್ಯಕ್ರಮ ಹುಟ್ಟುಹಬ್ಬನ ಆಚರಣೆ ಮಾಡಿದರು. ಇದೇ ಪ್ರಕಾರ ಐತಿ. ಗಣೇಶ್ ಹುಕ್ಕೇರಿ ಅವರಿಗೆ ಆರೋಗ್ಯ ಐಶ್ವರ್ಯ ದೇವ್ರು ಕೊಡಬೇಕು ಮತ್ತು ನಮ್ಮ ಸಾಬೀರ್ ಜಮಾದ ಇನ್ನೂ ಉನ್ನತ ಮಟ್ಟದೊಳಗೆ ಬೆಳಿಬೇಕು, ಇನ್ನಷ್ಟು ಅವ್ರ ಜನರ ಸೇವೆ ಮಾಡಬೇಕು. ನಮ್ಮ ಚಿಕ್ಕೋಡಿ ಪಟ್ಟಣ ಇಂದಿರಾನಗರ ಒಂದು ವಿಶೇಷ ಸೇವೆ ಮಾಡೋರು ಯಾರಪ್ಪ ಅಂದ್ರೆ ಸಾಬೀರ್ ಜಮಾದಾರ್. ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಯಾವುದೇ ಥರದ ಮೇಲ್ ಜಾತಿ, ಕೆಳ ಜಾತಿ ಅನ್ನೋದು ಜಾತಿ ವ್ಯವಸ್ಥೆ ಮಾಡೋದ, ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡು, ಬಸವಣ್ಣವ್ರ ವಚನ ಪ್ರಕಾರ ಇವನಾರು ನಮ್ಮವ ಅಂತ ತಿಳ್ಕೊಂಡು ಸಾಬೀರ್ ಜಮಾದಾರ್ ಎಲ್ಲರೂ ಕೂಡ್ಕೊಂಡು ಜನಸೇವೆ ಮಾಡಕತ್ತಿದ್ರು. ಅವ್ರಿಗೂ ಒಳ್ಳೇದಾಗಲಿ, ಗಣೇಶ ಹುಕ್ಕೇರಿ ಒಳ್ಳೇದಾಗಲಿ. ಬರೋ ದಿವಸದಾಗ ಅವ್ರಿಗೆ ಇನ್ನಷ್ಟು ಅಭಿವೃದ್ಧಿ ಆಗಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೀನಿ.